ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆಕ್ಷನ್ ಪ್ರಿನ್ಸ್ dhruva sarja ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ.
ಅದೇ ರೀತಿ ಈ ವೇದಿಕೆ ಮುಖಾಂತರ ಆಂಜನೇಯ ಅವ್ರು ನಂಬಿರುವಂತ ಆಯುರ ಆರೋಗ್ಯ ನೆಮ್ಮದಿ ಸುಖ ಶಾಂತಿ ಕೊಡ್ಲಿ ಅಂತ ಹೇಳ್ತಾ, ಕೆಡಿ ಸಿನಿಮಾ ಜೊತೆಲಿ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ. ಚಿತ್ರರಂಗ ಯಾವೊಂದು ವರ್ಗಕ್ಕೂ ಯಾವೊಂದು ಕುಟುಂಬಕ್ಕೂ ಸೇರಿದ್ದಲ್ಲ. ಯಾರ್ಯಾರು ಶ್ರಮ ಹಾಕಿ ನಮ್ಮ ಬ್ರದರ್ ರೀತಿ ನಿಂತ್ಕೊಂಡು ಶ್ರಮ ಪಡ್ತಾರೆ, ಖಂಡಿತವಾಗ್ಲೂ ಕಲಾ ಸರಸ್ವತಿ ಸದಾ ಕಾಲ ಶ್ರಮ ವಹಿಸುವಂತವರ ಮನೇಲಿ ಇರ್ತಾಳೆ ಅಂತ ಹೇಳ್ತಾ, ಮುಂದಿನ ದಿವಸಗಳಲ್ಲಿ dhruva sarja ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಖಂಡಿತವಾಗ್ಲೂ ಈ ವೇದಿಕೆ ಮುಖಾಂತರ ನಮ್ಮ ಬ್ಯಾನರ್ ನಡಿಯಲ್ಲಿ ಮುಂದಕ್ಕೆ ಒಳ್ಳೆ ಸಿನಿಮಾ ಮಾಡ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬಕ್ಕೆ ಯಾರ್ಯಾರು ಬಂದಿದ್ದೀರಿ ಎಲ್ಲಾರ್ಗೂ ಕೂಡ ಶುಭಾಶಯಗಳನ್ನ ಕೋರ್ತಾ, ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ, ಬೆಂಬಲ ಧ್ರುವ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ, once again happy birthday brother.
ಅಣ್ಣ, ಇಲ್ಲಿಗೆ ಕ್ಯಾಮ್ರಾ ಗಡ್ಡ ಬರಬೇಡಿ ಅಣ್ಣ.
ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮರಿಗೆ, ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಎಸ್ಪೆಷಲಿ ಪಾಪ ಮಳೆ ನಿಂತು ಕಾದು ಇವತ್ತು ಬಂದಿರೋ ಎಲ್ಲ ನನ್ನ ರಿಲೇಟಿವ್ಸ್ ಎಲ್ರಿಗೂ thank you, thank you so much.
ಮೇಡಮ್, ಈ ಕಡೆ ಬಂದ್ಬಿಡಿ. ರೀ ಮೇಡಮ್, ಆ ಕಡೆ ಆದ್ರೂ ಈ ಕಡೆ ಆದ್ರೂ ಬನ್ರಿ ಆ ಕಡೆ.
ಅಲ್ಲಿ ಇರೋ ಮಕ್ಕಳನ್ನೆಲ್ಲ ದಯವಿಟ್ಟು ಲೈನಲ್ಲಿ ನಿಂತ್ಕೊಂಡ್ಬಿಡಿ. ಮಕ್ಕಳನ್ನೆಲ್ಲ ಬಂದ್ಬಿಡಿ ಫಸ್ಟ್. ಮಕ್ಕಳೆಲ್ಲ ಬಂದ್ಬಿಡಿ, ಮಕ್ಕಳನ್ನೆಲ್ಲ ದಯವಿಟ್ಟು ಲೈನಲ್ಲಿ ನಿಲ್ಲಿಸ್ಬಿಡಿ. ಎಲ್ರಿಗೂ ಫೋಟೋ ಸಿಗುತ್ತೆ, ಎಲ್ಲರೂ ಒಬ್ಬೊಬ್ಬರು ಬನ್ನಿ, ಫೋಟೋ ತಗೊಳ್ಳೋಣ, ಓಕೆನಾ? ತುಂಬಾ ಆತರ ಪಡೋದೇನ್ ಬೇಡ, ಎಷ್ಟೊತ್ತಾದ್ರೂ ನಿಂತಿರ್ತಾರೆ. ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ಕೊಳಕ್ ಅಂತ ನೇಬರ್ಸ್ ಡಿಸ್ಟರ್ಬ್ ಆಗೋದು ಬೇಡ, ವಯಸ್ಸಾದವರೆಲ್ಲ ಇದ್ದಾರೆ. ಅಂಡ್ ಎಲ್ಲ ಪೊಲೀಸ್ ಇಲಾಖೆಯವರು ನಮಗೆ ಸಹಕರಿಸ್ತಾ ಇದ್ದಾರೆ. ನಿಮ್ಗಳಿಗೂ thank you so much. ಆರಾಮಾಗಿ ಕೂಲ್ ಆಗಿ ಮಾಡೋಣ. ಅಂಡ್ ಮಾಧ್ಯಮ ಮಿತ್ರರಿಗೆಲ್ರಿಗೂ thank you so much. Jai Anjaneya.
ಬೇಡ ಬೇಡ, ನನಗೆ ಬೇಡ.
ಆಗಲ್ಲ ಕಣ.
ಅಣ್ಣ, ಅನಿಲ್ ಅಣ್ಣ, ಅನಿಲ್ ಅಣ್ಣ, ಒಂಚೂರು ಕೆಳಗಡೆ ಇಂಪಾರ್ಟೆಂಟ್ ಇದೆ ಅಲ್ಲ ಕಂಟೆಂಟ್.
ಅನಿಲಣ್ಣ, ಅನಿಲಣ್ಣ, ಇಲ್ಲಿ ಒಂದು ಟೇಬಲ್ ಅರೇಂಜ್ ಮಾಡು, ಅದ್ರ ಟೇಬಲ್ ಮೇಲೆ ನಿಲ್ಸ್ಬಿಡು. ಹಾ, ಆಗುತ್ತೆ ಟೇಬಲ್.
ಅನಿಲಣ್ಣ.
ಧ್ರುವ ಬಾಸ್ಗೆ, ಧ್ರುವ ಬಾಸ್ಗೆ. ಅಣ್ಣ ಬಾಸ್ ಅಂತ ಯಾರು ಬರ್ಬೋದು, ಅಣ್ಣ ಬಾಸ್ ಅಂತ ಯಾರು ಬರ್ಬೋದು. ಇವತ್ತು ಲಕ್ಷಾಂತರ ಜನ ಅಣ್ಣನಿಗೋಸ್ಕರ ಹುಡ್ಕೊಂಡ್ ಬರೋದೇನು ಕೇಳಿ, ಅಣ್ಣ ಮಾಡಿರೋ ಹೆಸರು, ಅಣ್ಣ ಮಾಡಿರೋ ಪ್ರೀತಿ, ಅಣ್ಣ ಕೊಟ್ಟಿರೋ ಇದು ಗೌರವ ಅಲ್ಲ, ಯಾರು ತಗೊಳಕ್ಕಾಗಲ್ಲ. ಫ್ರಮ್ ಬ್ಲಡ್ ಅದು ಬರೋದು ನಮ್ಮ ಒನ್ ಅಂಡ್ ಓನ್ಲಿ ನಮ್ ಧ್ರುವ ಬಾಸ್ಗೆ. ಧ್ರುವ ಬಾಸ್ಗೆ, ಧ್ರುವ ಬಾಸ್ಗೆ. ಅಣ್ಣ, ನಿನ್ನೆ ಆರ್ಮಿ ತರ ಕಾಯ್ತಾ ಇದ್ದೀನಿ ಅಣ್ಣ. ನಿನ್ನೆ ಅಲ್ಲ ಅಣ್ಣ, ಸಾಯೋವರೆಗೂ ಆರ್ಮಿ ತರ ಕಾಯ್ತೀನಿ ಅಣ್ಣ ನಿಮ್ಗೋಸ್ಕರ.
ನಿನ್ನೆ ರಾತ್ರಿ ಎಲ್ಲ
ಅಂದ್ರೆ ಯಾರು
ಇವು ಉದುರ್ತವೆ, ಹಿಡ್ಕ, ಉದುರ್ತವೆ ಇವು.
ಹಾ, ಬನ್ನಿ ಬನ್ನಿ, ಒಂದೇ ನಿಮಿಷ, ಕರ್ಕೊಂಬಂದೆ ಬಂದಿರಿ.
ಅಯ್ಯೋ, ಉದುರ್ತವೆ, ಹಿಡ್ಕೊಳಕ.
ಒಂದೇ ನಿಮಿಷ, ಶ್ರೇಯಸ್ ಬಂದ್ರು, ಹಂಗ ಕರ್ಕೊಂಬರ್ತೀನಿ ಹೋಗಿ.
ಇಲ್ಲಿ ಹೆಂಗ್ ಅಲ್ಲಿ ಅಣ್ಣನ ಕೈಗೆ ಒಂದಿಷ್ಟು, ಇನ್ನೊಬ್ರು ಬರ್ತಾರೆ ತಾವು.
ಏ ಅಣ್ಣ, ಇಲ್ಲಿರೋ ದಯವಿಟ್ಟು ಜಾಗ ಕೊಡಿ ನಮ್ಗೆ.
ಇದು ಹಿಡ್ಕ, ಇದು ಹಿಡ್ಕ, ಇದು ಹಿಡ್ಕೊ.
ಕೊಟ್ಟಿಲ್ಲ ಅಂದ್ರೆ ಆಗಲ್ಲ. ಅಲ್ಲಿ ಕ್ಯಾಮ್ರಾಮನ್ಸ್ ಜಾಗ ಕೊಡಿ, ಸ್ವಲ್ಪ ಹಿಂದೆ ಸರ್ಕೊಳ್ಳಿ, ಸ್ವಲ್ಪ ಹಿಂದೆ ಬ್ರದರ್.
ಕರ್ನಾಟಕ ನ್ಯೂಸ್ ಕೀರ್ತಿ
ಆ ಕಡೆ ತಗೊಳ್ಳ, ಇನ್ನೊಂದು
ಬಾ.
ರೆಡಿನಾ
ಮೊಬೈಲ್ಗಳು ಮೊಬೈಲ್ಗಳು ಇಲ್ಲಿ ಎದುರುಗಡೆ ಇರೋ ಮೊಬೈಲ್ಗಳು ಕ್ಯಾಮ್ರಾ ಅಡ್ಡ.
ಕ್ಯಾಮ್ರಾ ಸಿಗ್ತಾರೆ
ಧ್ರುವ ಸರ್ ಹೇಳಿ, ಇವತ್ತು
ರೆಡಿ ಸರ್ ಮೊದಲಿಗೆ ಹ್ಯಾಪಿ ಬರ್ತ್ಡೇ sir.
ಕಣ್ಣು ಹೊಡೆದು ಹೊಡೆದು ಎಲ್ಲ Troll ಆಗ್ಬಿಟ್ಟು. ಹಾ
ಇವತ್ತು ಬರ್ಡೇ ಇವತ್ತು. ಆದ್ರೆ ಇವತ್ತಿನ ಬರ್ಡೇ ನಿಮ್ಗೆ ತುಂಬಾ ಸ್ಪೆಷಲ್ ಅನ್ಸುತ್ತೆ, ಯಾಕಂದ್ರೆ ಎಜುಕೇಶನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಸರ್. ಸ್ವಲ್ಪ ಸರ್, ಸ್ವಲ್ಪ ಈ ಕಡೆ ಸರ್.
ಹೌದು.
ಸರ್, ಸ್ವಲ್ಪ ಜೋರಾಗಿ ಹೇಳಿ, ನಿಮ್ಮ ವಾಯ್ಸು
ಓಕೆ
ಹಾ ಹಾ ಇಲ್ಲ, thank you so much. First of all ನೀವೆಲ್ಲರೂ ಬಂದಿದ್ದಕ್ಕೆ, ವಿಶ್ ಮಾಡಿದ್ದಕ್ಕೆ thank you so much. ನಿಮ್ಮ ಮೂಲಕ ಎಷ್ಟೊಂದು ಜನ ತಾಯಂದಿರ ಆಶೀರ್ವಾದ ಆಗಿರ್ಬೋದು, ಎಷ್ಟೊಂದು ಜನ ಮಕ್ಕಳು ನೋಡೋ ಅಂಥ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಮಾಧ್ಯಮದ ಮೂಲಕ. ಸೊ ನಿಮ್ಮಗಳಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೌದು, ನಿನ್ನೆ ನೈಟು ಮಳೆ ಇದ್ರೂ ಸಾಕಷ್ಟು ಜನ ಬಂದು ಬೇರೆ ಬೇರೆ ಊರಿಂದ ಬಂದು ಆಶೀರ್ವಾದ ಮಾಡಿದ್ರು. So I I think I'm very very blessed. Books ಬಗ್ಗೆ ಅಂದರೆ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದು ನಮ್ಮ ಟೀಮು. ಇದು ನನ್ನ ಐಡಿಯಾ ಅಂತೂ ಅಲ್ಲ, ಅಷ್ಟು ಮೆಚೋರ್ಡಾಗಿ ಯೋಚನೆ ಮಾಡೋ ಮಾಡಿದ್ದು ನಮ್ಮ ಜೊತೆಗಿರೋರು, ನಮ್ಮ ಮುರಳಿಯವರಾಗಿರ್ಬೋದು, ಅಶ್ವಿನ್ ಆಗಿರ್ಬೋದು, ಮತ್ತು ಸೆಂದಿಲು ಸಾರಿ
Okay okay
ಗಿರಿಯವರು. ಸೊ ಈ ಥರ ಇವ್ರುಗಳು ಇನಿಷಿಯೇಟಿವ್ ತೊಗೊಂಡು ಈ ಥರ ಐಡಿಯಾ ಕೊಟ್ಟಿದ್ದು. ಎಕ್ಸಿಕ್ಯೂಟ್ ಮಾಡೋಣ ಅನ್ನಿಸ್ತು, ಯಾಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗುತ್ತೆ ಅಂತ ಒಂದು ಅನ್ನಿಸ್ತು. ಆ್ಯಂಡ್ ಆಲ್ಸೋ ಒಂದು ಎರಡು ಲಕ್ಷ ಬುಕ್ ಕಲೆಕ್ಟ್ ಆಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ನಾನು ಒಂದು ಐವತ್ತು ಸಾವಿರ ಆಗ್ಬೋದು ಅಂದ್ಕೊಂಡಿದ್ದೆ. ಸೊ ಎರಡು ಲಕ್ಷ ಬುಕ್ಸ್ ಆಗಿದೆ. So it means a lot.
Sir, ಇದು ಎಷ್ಟೋ ಕಲಾವಿದರಿಗೆ ಇನ್ಸ್ಪೈರ್ ಅಂತ ಸರ್, ಯಾಕಂದ್ರೆ ಇದು ಇನ್ಸ್ಪೈರಿಂಗ್ ಆಗ್ತಾ ಇದೆ
okay, ಏನು ಇದು ಅಭಿಯಾನ ಥರನೇ ಆಗುತ್ತಾ ಸರ್? ನೀವೇನಾದ್ರು ಭೇಟಿ ಮಾಡ್ತೀರಾ? ಅಭಿ- ಸರ್ಕಾರಿ ಶಾಲೆಗಳಿಗೆ ಭೇಟಿ ಮಾಡೋದಾಗ್ಲಿ, ಅಲ್ಲಿ ಮಕ್ಕಳ ಜೊತೆ ಆ, ಮಾತನಾಡೋದಾಗ್ಲಿ, ಆ ಥರದ್ದು ಏನು ಪ್ಲಾನ್ಸ್ ಇದೆ? ಅಭಿಯಾನ ಥರನೇ ಹೋಗ್ತಾ ಇದೆ ಅಂತಂತ ಇದು. ಯಾಕಂದ್ರೆ ಎರಡು ಲಕ್ಷ ಬುಕ್ ಕಲೆಕ್ಷನ್ ಆಗಿದೆ ಒಂದೇ ರಾತ್ರೋರಾತ್ರಿ ಅಂತ.
ಹೌದು, ಇಲ್ಲ ಇಲ್ಲ, ಹಂಗೆ ಪ್ಲ್ಯಾನ್ ಮಾಡಿರೋದು ಕೂಡ. ತುಂಬ ಸರ್ಕಾರಿ ಶಾಲೆಗಳಿಗೆ ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಚಬೇಕು ಅನ್ನೋದು ಒಂದು ಪ್ಲ್ಯಾನಿಂಗ್ ಇದೆ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತೀನಿ.
ಸರ್, ಒಬ್ಬ ಸ್ಟಾರ್ ಆಗಿ ಸಿನಿಮಾದಲ್ಲಿ ಪಾತ್ರಗಳ ಮುಖಾಂತರ ಮೆಸೇಜ್ ಕೊಡ್ತಾ ಇರ್ತೀರಿ. ಬಟ್ ಒಬ್ಬ ಅಂದ್ರೆ ರಿಯಲ್ ಲೈಫಲ್ಲಿ ಈ ರೀತಿ ಒಂದು ಕ್ಯಾರಿ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ಇರುತ್ತೆ ಒಬ್ಬ ಸ್ಟಾರ್ಗೆ ಅಂತಂದ್ರೆ?
ರಿಯಲ್ ಲೈಫಲ್ಲೂ.
ಯಾಕಂದ್ರೆ ನೀವು ಏನೇ ಮಾಡಿದ್ರು ಅದನ್ನ ಫಾಲೋ ಮಾಡ್ತಾರೆ ಅಭಿಮಾನಿಗಳು. ಹಾಗಾಗಿ
ಸಿ, ಇದು ನನ್ನ ಓನ್ ಐಡಿಯಾ ಅಲ್ಲ, ಯಾಕೆಂದರೆ ಕ್ರೆಡಿಟ್ ನಾವು ಬೇರೆಯವ್ರು ಮಾಡಿದ್ದನ್ನ ನಾವು ತಗೋಬಾರ್ದು. ಸೊ ಜೊತೆಗಿರೋರ ಐಡಿಯಾ ಇದು. ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೇದಾಗ್ತಾ ಇದೆ ಅಂದರೆ ಖುಷಿ ಆಗತ್ತೆ.
ಎಸ್, ಪ್ರತಿ ಬಾರಿ ಬರ್ಡೇ ಬಂದಾಗ ನಿಮ್ಗೆ ನಿಮ್ಮ ಲೈಫಲ್ಲಿ ಏನ್ ನೆನಪಾಗುತ್ತೆ?
ಹ್ಞೂ
ಯಾಕಂತಂದ್ರೆ ಒಬ್ಬ ಸ್ಟಾರ್ ಬೇರೆ ಆಗಿರುತ್ತೆ. ಒಬ್ಬ
ನನಗೆ ಪ್ರತಿ ವರ್ಷನೂ ಇನ್ಕಂಪ್ಲೀಟೇ ಅನಿಸುತ್ತೆ. ಯಾಕೆಂದರೆ ನಂಗೆ ನಮ್ಮ ಅಣ್ಣ ಮಿಸ್ ಆಗ್ತಾನೆ. ಸೊ ಅದೊಂದೇ ನನಗೆ ಭಾರ ಅನ್ಸೋದು, ಮತ್ತು ಅದೊಂದೇ ನನಗೆ ತುಂಬ ಕಾಡೋದು. ಯಾಕೆಂದರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗಲೂ ನಮ್ಮ ಅಣ್ಣ ಇರ್ತಿದ್ರು. ಸೊ ಅದೊಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ.
ಸಿನಿಮಾ ಅಪ್ಡೇಟ್ ಕೊಡೋದಾದ್ರೆ
ಸರ್, ನಮಗೂ ಕೂಡ ಈ ರೋಡಲ್ಲಿ ಬರುವಾಗ ಆ ಮನೆ ನೋಡಿದಾಗ ಸಹಜವಾಗಿ ಚಿರು ಅವ್ರ ನೆನಪು ಬೇರೆ ರೀತಿಯಲ್ಲೇ ಕಾಡುತ್ತೆ.
ಹಾಂ ಹಾಂ ಹೌದು, ಎಕ್ಸಾಕ್ಟ್ಲಿ.
ಅಂದ್ರೆ ನಿಮ್ಗೆ ಒಂದು ಸಿನಿಮಾ ಬಂದಾಗ ಅವ್ರು ಸಜೆಸ್ಟ್ ಮಾಡ್ತಿದ್ದಂಥ ರೀತಿ ಆಗಿರ್ಬೋದು, ನಿಮ್ಮನ್ನ ಅವ್ರು ಸಪೋರ್ಟ್ ಮಾಡ್ತಿದ್ದಂಥ ರೀತಿ ಹೆಂಗೆ ನೆನಪಾಗುತ್ತೆ?
ಸುಮ್ಮನೆ ಇದು ನಮ್ಮ ತಂದೆ ತಾಯಿ ಎಲ್ಲ ನೋಡ್ತಾ ಇರ್ತಾರೆ ಈ ಪ್ರೋಗ್ರಾಮ್ನ. ತಿರ್ಗಾ ನಾನು ಇನ್ನೇನೋ ಹೇಳೋದು, ತಿರ್ಗಾ ಅವ್ರಿಗೆಲ್ರಿಗೂ ಬೇಜಾರಾಗುತ್ತೆ.
ಸರ್, ನಿಮ್ ನಿಮ್ದು ಬಂದು ಟೀಚರ್ಸ್ ಫ್ಯಾಮಿಲಿ, ತಾತ ಅಜ್ಜಿ ಈಗ ಮೇಡಮ್ ಅವರು, ಸೊ ಅವರು ಸಿಕ್ಕಾಪಟ್ಟೆ ಖುಷಿ ಆದ್ರಂತೆ ಈ ಪುಸ್ತಕದ ಒಂದು ವಿಚಾರವಾಗಿ, ಅಭಿಯಾನದ ವಿಚಾರವಾಗಿ.
ಹಾಂ, ಹೌದು ಹೌದು. ನನ್ನ ನನ್ನ ಹೆಂಡ್ತಿನೂ ಇಪ್ಪತ್ತೈದು ಮೂವತ್ತು ಬುಕ್ ಕೊಟ್ಟರು.
ಹ್ಮ್
ಇದು ಇದು ನನ್ನ ಇಂಚಿ ನಾನು ನನ್ನ ಇದು ನಿನ್ನ ಬರ್ತಡೇಗೆ ಅಂದ್ಬಿಟ್ಟು.
ಅವ್ರೇನಾದ್ರು ಒಂಥರ
ಸೊ ಅದು ಖುಷಿ ಆಯ್ತು.
ಏನ್ ಸ್ಪೆಷಲ್ ಗಿಫ್ಟ್ ಕೊಟ್ರು ಮ್ಯಾಮ್ ಮೇಡಮ್?
ಅವ್ರ ಕಡೆಯಿಂದ ಏನಾದ್ರು ಒಂದಷ್ಟು ಐಡಿಯಾಸ್ ಇದೆಯಾ ಸರ್ ಅಂತಂದ್ರೆ ಅಭಿಯಾನಕ್ಕೆ ತಕ್ಕನಾಗಿ ಏನಾದ್ರು ಪ್ಲಾನ್ಸ್ ಕೊಡ್ತಾ ಇದಾರೆ ಅವರು?
ಏನ್
ಹಾಂ, ಏನು ಏನು ಏನು
ಹೇಳಿ ಹೇಳಿ ಹೇಳಿ
ಒಂದೊಂದು ಒಂದೊಂದು
ಅಭಿಯಾನಕ್ಕೆ ತಕ್ಕನಂಗೆ ಅವ್ರೇನಾದ್ರು ಐಡಿಯಾಸ್ ಕೊಡ್ತಾ ಇದಾರೆ?
ಹಾಂ,
ಯಾಕಂದ್ರೆ ಅವರು ಟೀಚರ್ ಆಗಿರೋದ್ರಿಂದ ಮಕ್ಕಳ ಸ- ಸಮಸ್ಯೆಗಳೇನು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಇಲ್ಲ, ಪ್ಲ್ಯಾನ್ಸ್ ಅನ್ನೋದಕ್ಕಿಂತ ಅವ್ರು ನಮ್ಮ ಪ್ಲ್ಯಾನ್ ಎಲ್ಲ ಕೇಳ್ಬಿಟ್ಟು ಫುಲ್ ಇಂಪ್ರೆಸ್ ಆಗ್ಬಿಟ್ಟೆ ಅವ್ರೆ.
ಏನ್ ಸ್ಪೆಷಲ್ ಗಿಫ್ಟ್ ಕೊಟ್ರು?
ಮೇಡಮ್ಮ, ಸ್ಪೆಷಲ್ ಗಿಫ್ಟ್ ಇನ್ನು ಇವಾಗ ಡೇ ಸ್ಟಾರ್ಟ್ ಆಗಿದೆಯಲ್ಲ, ಸೊ ನೋಡಬೇಕು ನಾವು.
ನಿನ್ನೆ ನೈಟಿಂದಲೇ ಸೆಲೆಬ್ರೇಷನ್ ಇದೆಯಲ್ಲ.
ಹೌದು, ಮಕ್ಳ ಜೊತೆ, ತಂದೆ ತಾಯಿ ಜೊತೆ ಕೇಕ್ ಕಟ್ ಮಾಡಿದ್ದಿದ್ದು. ಅದು ಬಿಟ್ಟರೆ ಇವಾಗ ಸ್ಟಾರ್ಟ್ ಆಗಿದೆ ಡೇ. ಸೊ ನೋಡೋಣ.
ಸರ್, ಅಣ್ಣನ
ಬರ್ಡೇ ಅವತ್ತು prerana ಅವ್ರನ್ನ ಇಲ್ಲಿ ತನಕ ನೀವು ಇದು ಮಾಡಿರ್ಲಿಲ್ಲ, ಎಲ್ಲೂ ಅಷ್ಟು ಹೊರಗಡೆ ಬಂದಿರ್ಲಿಲ್ಲ. ಈ ಸಲದ ಬರ್ಡೇಗೆ ಅವ್ರು ಕೂಡ ಫ್ಯಾನ್ಸ್ ಜೊತೆ ಕಾಣಿಸ್ಕೊಂಡಿದ್ರು
ಹೌದಾ? ಎಲ್ಲಿ?
ನೈಟ್ ಎಲ್ಲ ಬಂದಂತೆ
ನಿನ್ನೆ ನೈಟ್ ಎಲ್ಲ.
ಅಲ್ಲಿ ಗಾಡಿ ನಿಲ್ಸ್ಬಿಟ್ಟು ಮನೆಗೆ ಬರ್ಬೇಕಾದ್ರೆ ಇದೇ ರೋಡಲ್ಲೇ ಬರ್ಬೇಕು. ಸೊ ಅವಾಗ ವಿಡಿಯೋ ಮಾಡಿದ್ವಿ ಅಷ್ಟೆ.
ಧ್ರುವ ಸರ್, ನಿಜ ಜೀವನದಲ್ಲಿ ತಂದೆ ಆಗಿದ್ದೀರಾ, ಈಗ ಶಾಲೆಗಳ ಇನಿಷಿಯೇಟಿವ್ ತಗೊಳ್ತಾ ಇದ್ದೀರಾ, ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ ಎಮೋಷನಲ್?
ಓ ಹಂಗ, ಸಾರಿ. ಹೌದು, ಯಾಕೆಂದರೆ ನಮಗೆ ಅದ್ರ ಇಂಪಾರ್ಟೆನ್ಸ್ ಇವಾಗ ಗೊತ್ತಾಗ್ತಾ ಇದೆ. ಯಾಕೆಂದರೆ ನಾವು ನಮ್ಮ ಮಕ್ಕಳನ್ನ ಬಿಡೋಕ್ಕೆಲ್ಲ ಹೋಗ್ತೀವಿ ಸ್ಕೂಲ್ಗೆ. ಸೊ ಎಷ್ಟೊಂದು ಜನ ಕೇಳಿದಾಗ ಏನು ಓದ್ತಾ ಇದೆಯಾ ಅಂದರೆ, ಓದೋದಕ್ಕೆ ನನ್ಗೆ ಅದಿಲ್ಲ, ಬುಕ್ ಇಲ್ಲ, ಸ್ಕೂಲಿಗೆ ಸೇರ್ಕೊಂಡಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಬೇಜಾರಾಗತ್ತೆ. ನಮಗೇನೋ ಅನುಕೂಲ ಇದೆ, ಓಕೆ, ಬಟ್ ಅನುಕೂಲ ಇಲ್ದಿರೋರು ತುಂಬ ಜನ ಇದ್ದಾರೆ. ಸೊ ಅವ್ರಿಗೆ ತುಂಬ ಅಗತ್ಯವಾಗಿದೆ. ತುಂಬ ಬರೀ ಬುಕ್ಸು, ಬ್ಯಾಗ್ಸು, ಪೆನ್ಸಿಲ್ಸು ಇದಲ್ಲದೆ ಕ್ರೀಡೆಗೆ ಸಂಬಂಧಪಟ್ಟಂಗೆ, ಯಾಕೆಂದರೆ ಮಕ್ಕಳು ಆಟ ಆಡೋ ಏಜಲ್ಲಿ ವಾಲಿಬಾಲ್ ಇರಲ್ಲ, ಕ್ರಿಕೆಟ್ ಇರಲ್ಲ, ಸ್ಕೂಲಲ್ಲಿ ಫೀಲ್ಡ್ ಇದ್ರೂ ಎಕ್ವಿಪ್ಮೆಂಟ್ಸ್ ಇರಲ್ಲ. ಸೊ ಇದೆಲ್ಲ ಬೇಜಾರಾಗುತ್ತೆ. ಚೈಲ್ಡ್ಹುಡ್ ಮೆಮೊರೀಸ್ ತಿರ್ಗಾ ಬರಲ್ಲ.
ಸರ್, ಈಗ ನಿಮ್ಮ ನಿಮ್ಮ ಸ್ಕೂಲ್ ಅಂದ್ರೆ ನಿಮ್ಮ ಬರ್ಡೇ ದಿನ ಅಭಿಯಾನ ಶುರುವಾಗಿರೋಂಥದ್ದು ಒಂದಿಷ್ಟು ಮೆಮೊರೀಸ್ನ ರಿಕಾಲ್ ಮಾಡೋಂಗೆ ಮಾಡುತ್ತೆ. ಸ್ಕೂಲ್ ಡೇಸಲ್ಲಿ dhruva sarja ಅವರ ಏಜಲ್ಲಿ ಹೆಂಗಿತ್ತು ಜರ್ನಿ ನೆನಪಿಸಿ ಹೋಗ್ಲಿ ನಮ್ಗೆ.
ತರ್ಲೇನಾ ಹೆಂಗೆ ಅಂತ.
ಏನ್ ತುಂಟಾಟ ಮಾಡ್ತಿದ್ರ ಟೀಚರ್ಗೆ?
ಯಾಕೆ ಬ್ರೋ, ಎಲ್ಲ ಫ್ಯಾಮಿಲಿಗಳೆಲ್ಲ ನೋಡ್ತಾ ಇರ್ತಾರೆ.
ಅಲ್ಲ, ಸ್ಪೆಷಲ್ ಮೆಮೊರಿ ಸರ್, ದಯವಿಟ್ಟು ಶೇರ್ ಮಾಡಿ.
ಇಲ್ಲ, ತುಂಬ ಸ್ವಲ್ಪ ಜಾಸ್ತಿನೇ ತರಲೆ ಅಫ್ಕೋರ್ಸ್. ಸ್ಕೂಲಲ್ಲೆಲ್ಲ ನಾನು ಓದಿದ್ದು ತುಂಬ ಸ್ಕೂಲಲ್ಲಿ ಓದಿದೆ. ಯಾಕೆಂದರೆ ಫೇಲ್ ಆಗಿದ ತಕ್ಷಣ ಟಿ ಸಿ ಕೊಟ್ಬಿಡೋರು, ಬೇರೆ ಸ್ಕೂಲ್ಗೆ ಹೋಗ್ತಿದ್ದೆ. ಸೊ ಹಂಗೆ ಆಮೇಲೆ
ಸರ್, ಇವತ್ತು ನಿಮ್ಮ ಹುಟ್ಟುಹಬ್ಬ. ಸೊ ಅಭಿಮಾನಿಗಳೆಲ್ಲ ಕೇಡಿ ಕಣ್ ತುಂಬ್ಕೋಬೇಕಂತ ಕಾತರರಾಗಿದ್ದಾರೆ. ಸೊ ಕೇಡಿದ ಏನಾದ್ರು ಅಪ್ಡೇಟ್?
ಇಲ್ಲ, ಕೇಳಿದ್ದು ಆ್ಯಸ್ ಅನ್ ಆ್ಯಕ್ಟರ್ ನಾನು ಡಬ್ಬಿಂಗ್ ಮುಗಿಸಿದ್ದೀನಿ, ನನ್ನ ಕಡೆಯಿಂದ ಎಲ್ಲ ಆಗೋಗಿದೆ. ಇನ್ನೇನಿದ್ರು ಪ್ರೊಡಕ್ಷನ್ ಹೌಸು ಡೇಟ್ ಅನೌನ್ಸ್ ಮಾಡಬೇಕು ಮತ್ತು ಡೈರೆಕ್ಟ್ರು ಡೇಟ್ ಅನೌನ್ಸ್ ಮಾಡಬೇಕು.
ಸರ್, ಲುಕ್ಕು ಬಿಟ್ಟಿರೋ ಫಸ್ಟ್ ಲುಕ್ ಬಿಟ್ಟಿರುವಂಥ ಮತ್ತೊಂದು ಲುಕ್ಕು.
ಸರಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೇಳಿ
ಸೊ ಅದನ್ನು ಸೀಕ್ವಲ್ ಏನಾದ್ರು ಕಂಟಿನ್ಯೂಷನ್ ಲುಕ್ ಅದು ಹೇಗೆ ಅಂತ ಶಾರ್ಟ್ ಹೇರ್ನಲ್ಲಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಇಲ್ಲ, ಅದೇ ಸಿನಿಮಾ.
ಇದ್ರ ಜೊತೆ ಏನಾದರೂ ಹೊಸ ಪ್ರಾಜೆಕ್ಟ್?
ಹೌದು, ಈ ಮಂತ್ ಎಂಡಲ್ಲೇ ಅನೌನ್ಸ್ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಹೊಸ ಹೊಸಬ್ರ ಜೊತೆ ಹೇಳ್ತೀನಿ, ಅದಕ್ಕೆ ಅನೌನ್ಸ್ಮೆಂಟ್ ಅನ್ನೋದಲ್ವಾ.
ಯಾರ ಜೊತೆ ಸರ್ ಪ್ರೊಡಕ್ಷನ್?
ಸರ್, ಕೆ ಡಿ ಸಿನಿಮಾದಲ್ಲಿ ಸುದೀಪ್ ಸರ್ ಆ್ಯಕ್ಟ್ ಮಾಡಿರುವಂಥದ್ದು
ಧ್ರುವ ಸರ್, ಮುಂಚೆಯಿಂದ
ಹ್ಞೂ
ಸೊ ಎಷ್ಟು ಸ್ಪೆಷಲ್ ಆಗಿರುತ್ತೆ? ಯಾಕಂದ್ರೆ ಮಲ್ಟಿ ಸ್ಟಾರರ್ ಸಿನಿಮಾ ಕನ್ನಡ ಇಂಡಸ್ಟ್ರಿಲಿ ಆಗ್ತಾರೆ.
ತುಂಬಾ ಖುಷಿ ಆಯ್ತು, ಯಾಕೆಂದರೆ is a senior actor and ಅಭಿನಯ ಚಕ್ರವರ್ತಿಯವರು, ಅವ್ರದ್ದು ಅವರೊಟ್ಟಿಗೆ ಆ್ಯಕ್ಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸರ್ ಸರ್ ಹತ್ರ ಕಲಿಯೋದು ತುಂಬಾ ಇತ್ತು. And I had a good time working with sir.
Sign ಮಾಡೋದು ಸ್ಪೀಡ್ ಆಗುತ್ತಾ ಅಂತ ಅಭಿಮಾನಿಗಳ ಒತ್ತಾಸೆ.
Hundred percent. ಅದಕ್ಕೇನೆ ಈ ತಿಂಗಳ ಅನೌನ್ಸ್ ಮಾಡ್ತೀನಿ. ಇನ್ನು ವರ್ಷಕ್ಕೆ ಎರಡು ಸಿನಿಮಾ ಮಾಡಿ
ಸರ್, ಅದೇ ಪ್ರತಿ ವರ್ಷ ಈ ಒಂದು ಮಾತು ಹೇಳ್ತಿರ್ತೀರಿ, ಒಬ್ಬ ಸ್ಟಾರ್ ಆಗಿ ವರ್ಷಕ್ಕೆ ಎರಡು ಮೂರು ಸಿನಿಮಾ ಬರಬೇಕು, ಇಂಡಸ್ಟ್ರಿ ಸರ್ವೈವ್ ಆಗ್ತದೆ. ಸೊ ಈಗ ಹೆಂಗೆ ಮತ್ತೆ ಈ ವರ್ಷ ಡಿಸೈಡ್ ಮಾಡಿದ್ರೆ?
ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಿಂದ ಮಾ ಈಗ ಇನ್ನೇನು ಅನೌನ್ಸ್ ಮಾಡ್ಬೋದು ಡೆಫಿನೆಟ್ಲಿ. ಏಕೆಂದರೆ ದೂರದ ಬೆಟ್ಟ ನುಣ್ಣಗೆ, ನಮ್ಗಳಿಗೆ ಏನಾಗ್ತಾ ಇರುತ್ತೆ ಹೇಳೋಕ್ಕಾಗಲ್ಲ. ಸೊ ಇನ್ನು ಗೊತ್ತಾಗಿದೆ ಸ್ವಲ್ಪ ಎಲ್ಲರೂ ಯೋಗ್ಯತೆಗಳು ಏನು ಅಂತ ಗೊತ್ತಾಗೋಗಿದೆ. ಸೊ ಇನ್ನು ನಾವು ಕರೆಕ್ಟಾಗಿ ನಾವು ಸಿನಿಮಾಗಳು ಬೇಗ ಮಾಡಬೇಕು.
ಧ್ರುವ ಸರ್, ನೀವು ಮಾತಲ್ಲಿ ಒಂದು ವಿಷಯ ಅಂದ್ರೆ ನೀವು ಸ್ಟಾರ್ ಆದ್ರೂ ಕೂಡ ಹರ್ಡಲ್ಸ್ ಇದೆ, ಕೆಲವರ ಯೋಗ್ಯತೆ ಗೊತ್ತಾಗಿದೆ ನನಗೆ. ಸ್ಟಾರ್ ಆದ್ರೂ ಕೂಡ ಒಂದಿಷ್ಟು ಅಡೆತಡೆಗಳು ಇಂಡಸ್ಟ್ರಿಯಲ್ಲಿ ಇದ್ದೇ ಇರುತ್ತಾ? ಅದನ್ನೆಲ್ಲ ಹೆಂಗ್ ಫೇಸ್ ಮಾಡ್ತೀರಿ ಅಂತ ಕೆಲವು ಘಟನೆಗಳು ಬಂದ್ವು.
ಮನುಷ್ಯ ಅಂದಮೇಲೆ ಎಲ್ಲರಿಗೂ ಇರುತ್ತಲ್ಲ ಬ್ರೋ, ಅವ್ರವ್ರಿಗೆ ಅವ್ರವ್ರಿಗೆ ಅವ್ರವ್ರ ವೇಯಲ್ಲಿ ಸಿಗತ್ತೆ. ಸೊ ಅದೇ ಥರ. ಸೊ ಏನು it is nothing new. So ಮಾಡೋಣ. Thank you so much, thank you so much.
Yes, once again happy birthday sir.
ನೀವು ಮತ್ತೊಮ್ಮೆ ನಿಮ್ಗೆಲ್ರಿಗೂ thank you so much. And ಎಲ್ಲ ವೀಕ್ಷಕರಿಗೂ ಯಾರ್ಯಾರು ಬರೋಕ್ಕಾಗಿಲ್ವೋ ದಯವಿಟ್ಟು ಅಲ್ಲಿಂದನೇ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ. ಹೇಳಿ.
ಸೂರಿ ಸರ್ ಜೊತೆಗೆ ಸಿನಿಮಾ ಇರುವಂಥದ್ದು
ಇಲ್ಲ, ಅನೌನ್ಸ್ ಮಾಡ್ತೀನಿ, ಅನೌನ್ಸ್ ಮಾಡ್ತೀನಿ ಬ್ರೋ, ಅಲ್ಲಿವರೆಗೂ ಒಂಚೂರು.
ಏನಾದ್ರು ನಡೀತಾ ಇದೆ ಕತೆ ಸ್ಕ್ರಿಪ್ಟಿಂಗ್?
ಯಾಕೆಂದರೆ ಪ್ರೊಡ್ಯೂಸರ್ಗೆ ಗೊತ್ತಿಲ್ಲದೆ ಮತ್ತು ಡೈರೆಕ್ಟ್ರಿಗೆ ಹೇಳಿದೆ ನಾನೇ ಸುಮ್ಮನೆ ರ್ಯಾಂಡಮಾಗಿ ಏನೇನೋ ಮಾತಾಡೋದಕ್ಕಿಂತ ಒಂದು ಟೀಮಾಗಿ ಒಂದು ಅನೌನ್ಸ್
ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಸರ್ ಅದು ಸೂರ್ಯ ಸರ್ ಜೊತೆ ಸಿನಿಮಾ, ಅದು ನಿಮ್ಮಿಬ್ಬರು ಕೊಲಾಬ್ರೇಷನ್ ಆದಾಗ ತುಂಬ ದೊಡ್ಡ ಮಟ್ಟದಲ್ಲಿ.
ಆಗೋಗಿದೆ ಬ್ರೋ. ನನಗೆ ಗೊತ್ತು ನೀವು ಕೇಳ್ತಾ ಇದ್ದೀರಾ ಅಂತ, ಬಟ್ ನಾನು ಖುಷಿಯಾಗಿದ್ದೀನಿ.
ಓಕೆ
ಬಟ್ ಏನು ಅನ್ನೋದು ಕರೆಕ್ಟಾಗಿ ಗ್ಯಾರಂಟಿ ಆದಮೇಲೆ.
ಸರ್, ಇವತ್ತು ಉಮಾಪತಿ ಸರ್ ಬಂದಿದ್ರು, ಅವರು ಕೂಡ ನನ್ನ ಬ್ಯಾನರ್ ಸಿನಿಮಾ ಮಾಡೋದು ಗ್ಯಾರಂಟಿ ಅಂತ ಹೇಳಿದ್ರೆ ಅದನ್ನು ಚರ್ಚೆಗಳಾಗ್ತಾ ಇದೆ.
ಹಾಂ, ಪ್ರೊಡ್ಯೂಸರ್ಸ್ ಚಾನ್ಸ್ ಕೊಟ್ಟರೆ ಎಲ್ಲ ಆ್ಯಕ್ಟ್ರೆಸ್ಸು ಮಾಡ್ತಾರೆ. ನಂಗೆ ಸರ್ ಚಾನ್ಸ್ ಕೊಟ್ಟರೆ ಡೆಫಿನೆಟ್ಲಿ.
ಫೈನಲ್ ಒಂದು ಪ್ರಶ್ನೆ, ಒಬ್ಬ ಸ್ಟಾರ್ಗೆ ಅಭಿಮಾನಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ? ಯಾಕಂದ್ರೆ ಒಬ್ಬ ಅಭಿಮಾನಿ ಹೇಳ್ತಿದ್ದೆ, ಸರ್ ನಿಮ್ಮನ್ನ ಆರ್ಮಿ ಥರ ಕಾಯ್ತೀನಿ ಅಂತ ಸರ್.
ಹಾಂ,
ಸೊ
ನಾನು ನಿನ್ನೆ ನೈಟು ಹಂಗೆ ಬಂದು ಹೇಳೋದು, ಇವತ್ತು ಎರಡು ಗಂಟೆ ಅಣ್ಣ ಆರ್ಮಿ ಥರ ಕಾಯ್ತೀನಪ್ಪ, ನೀನೇನು ಕಾಯ್ಬೇಡ, ಮನೆಗೆ ಹೋಗಿ ಬೆಳಗ್ಗೆ ಬಾ.
ನಿಮ್ಮ ಅಭಿಮಾನಿಗಳೇ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಿಶ್ ಮಾಡೋದು. ನೀವಂದ್ರೆ ಭಾನುವಾರ ಬಂದ್ರೆ ಒಂದೊಂದು ಸಾಂಗ್ ಡೆಡಿಕೇಶನ್ ಎಲ್ಲ ಇರುತ್ತೆ.
Blessed madam,
ನಿಮ್ ತಾಳ್ಮೆಗೆ ಮೆಚ್ಚಬೇಕು sir.
thank you.
Resolution ಏನಾದರೂ ಇದೆಯಾ ಸರ್ ಸ್ಪೆಷಲ್?
ವರ್ಷಕ್ಕೆ ಎರಡು cinema. Thank you.
ಆ ಎರಡು ಪ್ಯಾನ್ ಇಂಡಿಯಾನೇ ಆಗಿರುತ್ತೆ ಸರ್, ಅದು ಜವಾಬ್ದಾರಿ ಆಗಿದೆಯಾ?
ಫಸ್ಟ್ ಕನ್ನಡ ಚಿತ್ರ ಆಗಿರುತ್ತೆ, ಚೆನ್ನಾಗಿದ್ರೆ ಅದು ಪ್ಯಾನ್ ಇಂಡಿಯಾಗೆ ತೊಗೊಂಡು ಹೋಗ್ತಾರೆ. Okay, thank you so much.
Thank you once again, happy birthday sir.
Thank you, thank you, thank you, thank you so much.
Happy birthday sir.
Thank you.
Happy birthday sir.
ಈಗ ಕೇ ಸುಮ್ಮನೆ ಜಿಮ್ಮಲ್ಲಿ ಹಂಗೆ ಹಳೆ ಫ್ರೆಂಡ್ಸು ಕೇಳಿದ ತಕ್ಷಣ ಪಾಪ ಬಂದ್ಬಿಟ್ರು ವಿತೌಟ್ ಎನಿ ಥಾಟ್. ಯಾವಾಗಾದ್ರು ಒಂದಿನ ಬರ್ಬೇಕು ಬರ್ಬೇಕು ಅಂತ ಇತ್ತು. ಮೊನ್ನೆ ರಾಜ್ಯಾಧ್ಯಕ್ಷರು ಹೇಳಿದ್ರು ಬರ್ಡೇ ಇದೆ ಸರ್, ಸರ್ಪ್ರೈಸ್ ಬನ್ನಿ ಅಂತ. ಹಂಡ್ರೆಡ್ ಪರ್ಸೆಂಟು ನನ್ನ ಫ್ರೆಂಡ್ ಇವರು, ಹತ್ತು ವರ್ಷ ನನ್ನ ಫ್ರೆಂಡು. ಖುಷಿ ಏನು ಅಂತ ಹೇಳಿದ್ರೆ, even after being a star today, ಇವತ್ತು ಒಂದು ಟ್ರೈಲರ್ ರಿಲೀಸ್ ಆದರೆ ಹತ್ತು ಸತಿ ಲಿಂಕ್ ಕಳಿಸ್ತಾರೆ. ಅಂದರೆ that shows how much is dedicated today. ಅಂದರೆ ಸ್ಟಾರ್ ಆಮೇಲೆ ರಿಲ್ಯಾಕ್ಸ್ ಆಗೋದು ಈಸಿ. ಆದರೆ ಅದು ಮಾಡಿದಾಗ ಏನು ಅನ್ಸುತ್ತೆ, ಬೇರೆ ಯಂಗ್ಸ್ಟರ್ಸ್ ನೋಡಿದಾಗ ಈ ಕೆಲಸ ಇಷ್ಟು ಮಾಡೋಕ, ಅಂದರೆ ಸಕ್ಸಸ್ ಆದ್ಮೇಲೆ ಇಷ್ಟು ಕೆಲಸ ಮಾಡ್ತಾರೆ ಅಂದರೆ ಪುಷ್ ಮಾಡೋಕೆ ಅಂತ ಅನ್ಸುತ್ತೆ. ದಟ್ ಒಂದು ಹೆಲ್ತಿ ಎನ್ವೈರ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಸೊ ಯಾವಾಗಲೂ ನನಗೆ ಅವ್ರಿಗೆ is a dear friend, so lots of love. ಸ್ನೇಹಕ್ಕೋಸ್ಕರ ನಿಲ್ತಾರೆ ಒಂಥರ ಅವರು. ಸಿಂಪಲಾಗಿ ಧ್ರುವ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದೇ ಮಾತು ಹೇಳಿ ಮುಗಿಸ್ಬಿಡ್ತೀನಿ, is like an animal. ಪ್ರೀತಿಯಿಂದ ನೋಡಿದ್ರೆ ತುಂಬ ತುಂಬ ಪ್ರೀತಿಯಾಗಿರ್ತಾರೆ, ಕೋಪ ಮಾಡ್ಕೊಂಡು ತುಂಬ ಕೋಪ ಮಾಡ್ಕೊತಾರೆ ಹೇಳಕ್ಕೆ ಇಷ್ಟಪಡ್ತೀನಿ. ಲವ್ you bro, ಒಳ್ಳೇದಾಗಲಿ.
ಶ್ರೇಯಸ್ ಸರ್, ಈಗಲೇ ಹೇಳಿದ್ರಿ ಸಿನಿಮಾಗಳಿಗೆ ಧ್ರುವ ಅವ್ರು ನಿಂತ್ಕೊಳ್ತಾರೆ ಅಂತ. ಯಾವೆಲ್ಲ ಟಿಪ್ಸ್ ತಗೊಳ್ತೀರಾ ಆಸ್ ಅನ್ ಆರ್ಟಿಸ್ಟ್ ಆಗಿ ನೀವು?
ಟಿಪ್ಸ್ ಆ ಥರ we generally discuss ಈ ಥರ ಆ್ಯಕ್ಷನ್ಸ್ ಆ ಥರ ಇದ್ದಾಗ. ಬಟ್ ನನ್ನ what I really like in him is like ಒಂದು ಸ್ಟಾರ್ ಆದ್ಮೇಲೂ the the dedication to push forward, ಇನ್ನೂ ಏನೋ ಡ್ಯಾನ್ಸ್ ಮಾಡೋದು, ಇನ್ನೊಂದು ಫೈಟ್ ಮಾಡೋದು ಅಂತ. ಕೆ ಡಿ ಟೀಸರ್ ನೋಡಿದಾಗ ತುಂಬ ಇಷ್ಟ ಆಯಿತು, ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಅನಿಸ್ತು. ಸೊ ಮೂವಿ ನೋಡೋಕೆ ಕಾಯ್ತಾ ಇದ್ದೀನಿ. Let's see. Okay, thank you, thank you.
Camera down ಮಾಡ್ಕೊರ ಮುಂದೆ. ಏ ಅಣ್ಣ, ಮುಂದ್ಗಡೆ ಕ್ಯಾಮ್ರಾ.
ಒಳ್ಳೆ ಟೈಮ್ಗೆ ಬಂದಿದ್ದಲ್ಲ ಗುರು.
ಯಾರು ಬರ್ತಾರೆ?
<laughs>